ಒಕ್ಕಳಿಂದ ನಮ್ಮ ಗಂಟ್ಲು ತನಕ ಏನಾಗಬೇಕು ಅಂದರೆ ಹಸಿವು ಅನ್ನೋದು ಬರಬೇಕು. ಒಕ್ಕಲಿಂದ ಬರೋಂಥ ಹೇಳೋ ಮಾತು ನುಡಿ ಆಗುತ್ತೆ. ಆಗ ಏನು ಮಾಡಬೇಕು ಅಂದರೆ ನಮಗೆ ಹೊಟ್ಟೆ ಹಸಿವೂ ಇರಬೇಕು. ಸೂರ್ಯ ಹುಟ್ಟಿದ ಮೇಲೆ ಉಪವಾಸ ಶುರು ಮಾಡಿ ಮಾರನೇ ದಿನ ಬೆಳಿಗ್ಗೆ ಸೂರ್ಯ ಮುಳುಗಿ ಪುನಃ ಹುಡ್ತಾನಲ್ವ, ಅಲ್ಲಿ ತನಕ ಉಪವಾಸ ಆಗಿರಬೇಕು.
ಸ್ವಾಮಿ, ಶಿವರಾತ್ರಿ ಹಬ್ಬದ ದಿವಸ ಭಕ್ತಾದಿಗಳು ಉಪವಾಸನ ಯಾವ ರೀತಿ ಮಾಡಬೇಕು?
ಉಪವಾಸ ಅನ್ನೋದು ದೇವ್ರಿಗೆ ಬೇಕಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಉಪವಾಸ ಇರಲೇಬೇಕು ಅಂತ ಜನರಿಗೊಂದು ನಂಬಿಕೆ ಇದೆ. ಏನೋ ಬೆಳಗ್ಗೆ ಟೈಮಲ್ಲಿ ಉಪವಾಸ ಇರಲೇಬೇಕು ಅಂದರೆ ನಾವೇನೂ ತಿನ್ನಬಾರ್ದು, ಬೇಯಿಸಿರೋಂಥದ್ದು ಬೆಂಕಿಯಲ್ಲಿ ಏನೂ ತಿನ್ನಬಾರ್ದು. ಮತ್ತು ಹೊಟ್ಟೆಗೆ ಬೇಕಾಗಿರೋದು ಏನು ಬೇಕಾದ್ರೆ ಹಾಕ್ಬೋದು. ನಾವು ಎರಡು ಬಾಳೆಹಣ್ಣು ಒಂದು ಲೋಟ ಹಾಲು ಕುಡಿದು ಬಿಟ್ರೆ ಹೊಟ್ಟೆ ತುಂಬ ಹೋಗುತ್ತೆ, ಅದು ಉಪವಾಸ ಅಲ್ಲ. ಒಕ್ಕಳಿಂದ ನಮ್ಮ ಗಂಟ್ಲು ತನಕ ಏನಾಗಬೇಕು ಅಂದರೆ ಹಸಿವು ಅನ್ನೋದು ಬರಬೇಕು. ಒಕ್ಕಳು ಮೈನ್ ನಮಗೆ ಏನು ಒಕ್ಕಲಿಂದ ಬರೋಂಥ ಮಂತ್ರ ಸಕ್ಸಸ್ ಆಗುತ್ತೆ, ಒಕ್ಕಲಿಂದ ಬರೋಂಥ ಹೇಳೋ ಮಾತು ನುಡಿ ಆಗುತ್ತೆ. ಆಗ ಏನು ಮಾಡಬೇಕು ಅಂದರೆ ನಮಗೆ ಹೊಟ್ಟೆ ಹಸಿವೂ ಇರಬೇಕು. ಹಾಗಾಗಿ ಏನು ಮಾಡಬೇಕು ಅಂದರೆ ಸೂರ್ಯ ಹುಟ್ಟ ಹುಟ್ಟಿದ ಮೇಲೆ ಉಪವಾಸ ಶುರು ಮಾಡಿ ಮಾರನೇ ದಿನ ಬೆಳಿಗ್ಗೆ ಸೂರ್ಯ ಮುಳುಗಿ ಪುನಃ ಹುಡ್ತಾನಲ್ವ, ಅಲ್ಲಿ ತನಕ ಉಪವಾಸ ಆಗಿರಬೇಕು. ಈಗ ಅಲ್ಲಿ ತನಕ ಉಪವಾಸ ಆಗಿದ್ದರೆ ನಾವು ಏನು ಬೇಕು, ನೀರು ಕುಡಿಬೋದು. ಮತ್ತು ಯಾವುದೇ ಆಗಲಿ ಹಣ್ಣುಗಳಾಗಲಿ ಹಾಲಾಗಲಿ ಕುಡಿಬಾರ್ದು, ಮತ್ತು ಉಪ್ಪಿಟ್ಟಾಗಲಿ ಇದೆಲ್ಲ ಯಾವುದೇ ಬೇಯಿಸಿ ತಿನ್ನಬಾರ್ದು ಅಂತ ಒಂದು ಕ್ರಮ ಇದೆ. ಆ ಆ ಕ್ರಮ ಮಾಡೋರು ಈ ಕಲಿಯುಗದಲ್ಲಿ ಯಾರೂ ಇಲ್ಲ. ಇಪ್ಪತ್ನಾಲ್ಕು ಗಂಟೆ ಉಪವಾಸ ಇರ್ತೀನಿ ಅನ್ನೋರು ಮುಂದೆ ಬಂದು ಯಾರು ಹೇಳಿ ನೋಡೋಣ, ಯಾರೂ ಇರೋದಿಲ್ಲ. ಏನು ಉಪವಾಸ ಇರ್ತೀನಿ ಅಂತಾರೆ, ಹಾಲು ಕುಡಿತಾನೆ, ಬಾಳೆಹಣ್ಣು ತಿಂತಾನೆ, ಆಪಲ್ ತಿಂತಾನೆ, ಏನು ಉಪವಾಸ ಇದ್ದೀನಿ ಅಂತಾನೆ. ಇನ್ನು ಆತ ಮೂರು ಟೈಮ್ ತಿಂದ್ಬಿಟ್ರೆ ಎಲ್ಲ ಸಾಯ್ತಂಗೆ ಇರ್ಬೋದು. ಹೊಟ್ಟೆ ತುಂಬಾರ್ದು ಅಂತ ನಾಲ್ಕು ಬಾಳೆಹಣ್ಣು ಒಂದು ಆಪಲ್ ಲೋಟ ಕುಡಿದ್ಬಿಟ್ರೆ ಹೊಟ್ಟೆ ತುಂಬಿಡ್ತದೆ. ಇನ್ನು ಸಂಜೆ ತನಕ ಚೆನ್ನಾಗಿರ್ತಾನಲ್ವ. ಏನೂ ತಿನ್ನಬಾರ್ದು. ಏನೂ ತಿಂದೇ ಇದ್ದು ಮಾಡೋವನಿಗೆ ಈ ಒಕ್ಕಲಿಂದ ಬರೋಂಥದ್ದು ಕರುಳೆಲ್ಲ ಒಂಥರ ಕವ ಕವ ಅಂತಿರ್ತದೆ. ಕರುಳು ಸರ್ಪ, ಹೊಕ್ಕಳು ರಾಕ್ಷಸ, ಬಲಗಣ್ಣು ಸೂರ್ಯ, ಎಡಗಣ್ಣು ಚಂದ್ರ. ಹೀಗೆ ಮೈಯಲ್ಲಿ ಏನೆಲ್ಲ ಆಕಾರಗಳು ಬ್ರಹ್ಮ ಕೊಟ್ಟಿರ್ತಾನೆ, ಅದಕ್ಕೆಲ್ಲ ನಾವು ಕೆಲಸ ಕೊಡುವಾಗ ಆ ಉಪವಾಸ ಅನ್ನೋದು ಇಡೀ ಬಾಡಿಗೆ ಒಂದು ಶಕ್ತಿ ಬಂದಂಗೆ ಆಗುತ್ತೆ. ಈ ಹೊಟ್ಟೆ ತುಂಬ ಊಟ ಮಾಡ್ಬಿಟ್ಟು ಏನಂತೇಳಿ ಡಾಕ್ಟ್ರು, ನೀನು ಊಟ ಮಾಡಿದ್ಯಪ್ಪ, ನೀನು ಊಟ ಮಾಡಬೇಡ, ಜೀರ್ಣ ಆಗಿಲ್ಲ, ಏನೂ ತಿನ್ನಬೇಡ ಅಂತಾನೆ. ಅವನು ಏನೂ ತಿಂದಿಲ್ಲ ಅಂದರೆ ತಿಂದಿರೋದೆಲ್ಲ ಜೀರ್ಣ ಆದಮೇಲೆ ನಾನು ತುಂಬ ಚೆನ್ನಾಗಿದ್ದೇನಪ್ಪ ಅಂತಾನೆ.
ಇಡೀ ಬಾಡಿನ ನಾವು ತಿಂದಿರೋ ತಿಂದಿರೋದು ಏನಕ್ಕಂದರೆ ನರನಾಡಿಗಳೆಲ್ಲ ಕೆಲಸ ಮಾಡಲಿ ಅಂತೇಳಿ. ದೇವರೇನು ಉಪವಾಸ ಇರಬೇಕು ಅಂತ ಏನಿರಲಿಲ್ಲ. ನಾವು ಪ್ರತಿದಿನ ತಿಂತಾ ಇದ್ದೀವಿ, ಒಂದು ದಿನ ತಿಂದಿಲ್ಲ ಅಂದರೆ ನಮಗೆ ಶರೀರ ಚೆನ್ನಾಗಿರ್ತವೆ, ಚಟುವಟಿಕೆ ಚೆನ್ನಾಗಿರ್ತಲ್ಲ ಅಂತ ನಾವು ಹೇಳ್ತೀವಿ. ಅದು ಭಕ್ತಿ ಮಾರ್ಗದಲ್ಲಿ ಏನು ಮಾಡ್ತಾರೆ ಅಂದರೆ ಉಪವಾಸ ಅಂತೇಳಿ ದೇವರು ಮೊರೆ ಹೋಗ್ತಾರೆ. ಹಾಗೆ ಪ್ರತಿಯೊಬ್ಬರೂ ಉಪವಾಸ ಇರಬೇಕು, ಇಲ್ಲ ಅಂದರೆ ಅದು ಉಪವಾಸ ಇಲ್ಲ, ಅದು ಉಪವಾಸ ಇಲ್ಲ ಅಂತ ಹೇಳ್ಬೋದು.
ಒಟ್ಟಾರೆ ಎಲ್ಲ ಭಕ್ತಾದಿಗಳಿಗೆ ಏನು ಹೇಳಕ್ ಬಯಸ್ತೀರಾ ಸ್ವಾಮಿ?
ಭಕ್ತಾದಿಗಳು ಅದೇ ಕೇಳ್ಕೊಳ್ಳೋದು, ಉಪವಾಸ ಕೈಯಲ್ಲಿ ಆದರೆ ಮಾಡಿ, ಇಲ್ಲ ಅಂದರೆ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಕೈಯಲ್ಲಿ ಏನಾಗುತ್ತೆ ತಿನ್ಕೊಂಡು ಈ ಯಾವ ಹಬ್ಬಗಳು ಬರ್ತದೆ ಹಬ್ಬಗಳಲ್ಲಿ ಸರಿಯಾಗಿ ವಿಚಾರಣೆ ತಿಳ್ಕೊಂಡು ಆಚರಣೆ ಮಾಡಿದ್ರೆ ಸಾಕು. ಸುಮ್ಮ ಸುಮ್ಮನೆ ಆಚರಣೆ ಮಾಡೋಕ್ಕೆ ಹೋಗಬಾರ್ದು ನಮ್ಮಲ್ಲಿ. ಯಾಕೆಂದರೆ ದೇವಸ್ಥಾನಕ್ಕೆ ಹೋದರೆ ಭಕ್ತರುಗಳಿಗೆ ಭಕ್ತಿನೇ ಬರೋದಿಲ್ಲ.
ಹೌದು ಸ್ವಾಮಿ.
ಹಿಂಗೆ ನಿಂತ್ಕೊಂಡ್ರೆ ಆ ಅಮ್ಮ ನೋಡ್ತಾರೆ, ಈ ಅಮ್ಮ ನೋಡ್ತಾರೆ, ಈ ಹುಡುಗಿ ನೋಡ್ತಾರೆ, ಇವನು ಕಾರಿಂದ ಬಂದ ಸಖತ್ತಾಗಿ ಅಲ್ಲ, ದೇವ್ರನ್ನ ಬಿಟ್ಬಿಟ್ಟಿರ್ತಾರೆ, ಹಲವಾರು ಸಖತ್ತಾಗಿದ್ದಾನೆ ಅಂತಾರೆ. ಇನ್ನೊಂದು ಏನಂದರೆ ದೇವರಿಗೆ ಅಲಂಕಾರ ಮಾಡಬಾರ್ದು ಅಂತ ಹೇಳ್ತೀವಿ. ಈಗ ಏನು ಮಾಡ್ತೀವಿ, ದೇವರಿಗೆ ಪೂರ್ತಿ ಬೆನ್ನ ಅಲಂಕಾರ ಮಾಡಿಬಿಟ್ಟು ರೋಗ ಗೋಡಂಬಿ ದ್ರಾಕ್ಷಿ ಎಲ್ಲ ಮಾಡಿದರೆ ಬಂದ ತಕ್ಷಣ ಸಖತ ಮಾಡಿಬಿಟ್ರಿ ನೀವು ಗೋಡಂಬಿ ದ್ರಾಕ್ಷಿ ಬೆ ಅಲ್ಲ, ದೇವ್ರನ್ನೇ ಬಿಟ್ಬಿಡ್ತಾರೆ. ಆ ಬೆಣ್ಣೆ ಗೋಡಂಬಿ ದ್ರಾಕ್ಷಿ ಸಖತ ಮಾಡಿದ್ರಪ್ಪ ಅಲ್ಲ, ದೇವ್ರು ಏನಂತ ಗೊತ್ತಿರಲ್ಲ. ಅವ್ರ ಕಣ್ಣು ಅಟ್ರಾಕ್ಷನ್ ಏನಾಗುತ್ತೆ, ಅಲಂಕಾರ, ಆ ತುಂಬ ಅಲಂಕಾರ ಇತ್ತು ಅಂತಾರೆ. ಅಲಂಕಾರ ಹಿಂದೆ ದೇವ್ರು ಹೇಗಿದ್ದಾನೆ ಅಂತ ಗೊತ್ತಿರಲ್ಲ. ಅದಕ್ಕೆ ದೇವ್ರ ಅಲಂಕಾರ ಮಾಡಬಾರ್ದು. ಈಗ ಮೂರ್ತಿ ದೇವ್ರ ಕೈ ಮುಗಿತೀವಿ, ಕಾಪಾಡಪ್ಪ ಅಂತೀವಿ. ಆ ಕಾಪಾಡೋದ ಕೇಳಲ್ಲ, ಬಂದು ಬಾಗಿಲು ಬರೋಣ ಸಖತ ಮಾಡಿಬಿಟ್ಟಿದ್ದೀರಾ, ಸಖತ್ತಾಗಿದೆ, ಏನು ಬೆಣ್ಣೆ ಏನು ಗೋಡಂಬಿ ಅಂತಾರಲ್ಲ, ಅದು ತಪ್ಪು. ದೇವರಿಗೆ ಏನೂ ಅಲಂಕಾರ ಮಾಡಬಾರ್ದು. ಸಿಂಪಲ್ ಆಗಿರುವಾಗ ಒಂದು ಹಾರ ಹಾಕಿದ್ರು ಸಾಕು. ಆಗ ಬಂದು ದೇವ್ರ ಮುಂದೆ ಸಂಕಲ್ಪ ಮಾಡುವಾಗ ರಿಯಾಕ್ಷನ್ ಆಗುತ್ತೆ. ಹಾಗೆ ಪ್ರತಿಯೊಬ್ಬರು ಭಕ್ತರು ದೇವಾಲಯಕ್ಕೆ ಬರುವಾಗ ದೇವ್ರ ಕಡೆ ಗಮನ ಇರಬೇಕು. ನಮಗಿಂತ ಶ್ರೀಮಂತ ಬರಲಿ, ಕಾರಲ್ಲಿ ಬರಲಿ, ಹೆಣ್ಮಕ್ಳು ಬರಲಿ, ಆ ಕಡೆ ಗಮನ ಹೋಗಬಾರ್ದು. ಈ ಗಮನ ಹೋಗುತ್ತೆ. ಇವ್ರ ಮನೆ ತೆಗೆದ್ರಲ್ಲ, ಬಂದ್ಬಿಟ್ಟಿದ್ದಾರೆ, ದೇವಸ್ಥಾನ ಬಂದ್ಬಿಟ್ಟಿದ್ದಾರೆ ಇವರು ಕೂಡ ಅಂತ ಅಂತಾರಲ್ಲ, ಅದು ಏನಾಗುತ್ತಂದರೆ ಅದು ಮನೇಲೇ ಮಾತಾಡ್ಬೋದು, ದೇವಸ್ಥಾನ ಬಂದು ಮಾತಾಡಬೇಕು ಅಂತೇನಿಲ್ಲ. ನಮ್ಮಲ್ಲಿ ಕ್ರಮನೇ ಇಲ್ಲ. ನಮ್ಮಲ್ಲಿ ಯಾರೇ ಹಿಂದೂಗಳಾಗಲಿ ಒಂದು ದೇವಸ್ಥಾನ ಬಂದರೆ ನಮ್ಮನ್ನು ಮರೆತು ದೇವರ ಮುಂದೆ ಕೈ ಮುಗಿಬೇಕು. ನಮ್ಮ ಸಮಸ್ಯೆಗಳನ್ನು ಮೌನ ರೂಪದಲ್ಲಿ ದೇವರಿಗೆ ಒಪ್ಪಿಸ್ಬೇಕು. ಆಗ ಬಂದ ಕೂಡಲೇ ಬಿಟ್ಬಿಟ್ಟು ನಾವು ಸುತ್ತಮುತ್ತೆಲ್ಲ ನೋಡಿದ್ರೆ ದೇವಸ್ಥಾನ ಹೋದ್ರೂ ಕೂಡ ನಮಗೆ ಪ್ರತಿಫಲ ಸಿಗೋದಿಲ್ಲ. ಹಾಗೆ ಎಲ್ಲ ಭಕ್ತರು ದೇವಸ್ಥಾನ ಹೋದರೆ ಸ್ನೇಹಿತರೇ ಬಂದು ಪಕ್ಕದಲ್ಲಿದ್ದರೂ ಕೂಡ ಮಾತಾಡಿಸ್ಬಾರ್ದು. ದೇವ್ರಿಗೆ ಪೂರ್ತಿ ಸಂಕಲ್ಪ ಮಾಡಿ ನಮ್ಮ ಸಮಸ್ಯೆ ಎಲ್ಲ ಒಪ್ಪಿಸಿದ ಮೇಲೆ ಏನಪ್ಪ ನೀವು ಬಂದಿದ್ದೀರಂತ ಕೇಳ್ಬೋದು. ಹಾಗೆ ಮೈಂಡ್ ಡಿವೈಡ್ ಆಗುತ್ತೆ. ನಮ್ಮಲ್ಲಿ ಸ್ಥಿರವಾದಂಥ ಮೈಂಡ್ ಇರಲ್ಲ. ಆ ಮೈಂಡ್ ತೊಗೋಬೇಕು ಅಂದರೆ ಯಾರೇ ಸ್ನೇಹಿತರಿರಲಿ ಏನೇ ಬರಲಿ ಅವರೆಲ್ಲ ಬಿಟ್ಟು ದೇವ್ರ ಮುಂದೆ ಬರುವಾಗ ಸಂಪೂರ್ಣವಾಗಿ ನಮ್ಮ ಕಷ್ಟಗಳನ್ನ ದೇವ್ರು ಒಪ್ಪಿಸ್ಬೇಕು. ಆಗ ದೇವ್ರು ನಮಗೆ ಕೃಪೆ ಆಗುತ್ತಂತ ನಾವು ಹೇಳ್ಬೋದು.